ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಹೃದಯ ಹಾಗೂ ಆಘಾತವಾದಾಗ ಯಾವ ರೀತಿ ಪ್ರಥಮ ಚಿಕಿತ್ಸೆ ನೀಡಿ ಆಸ್ಪತ್ರೆಗೆ ಸಾಗಿಸಬೇಕು ಎಂಬ ಮಾಹಿತಿಯನ್ನ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮಂಜಪ್ಪ ತಿಳಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹೃದಯ ರೋಗ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಜನಸಾಮಾನ್ಯರು ಪ್ರಥಮ ಚಿಕಿತ್ಸೆ ಕೊಡದೆ ಎಷ್ಟೋ ಜನ ಸಾವನ್ನಪ್ಪಿದ್ದಾರೆ. ಈ ನಿಟ್ಟಿನಲ್ಲಿ ಯಾವ ರೀತಿ ಪ್ರಥಮ ಚಿಕಿತ್ಸೆ ಕೊಡಬೇಕು ಹಾಗೂ ಆಘಾತವಾದಾಗ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪ್ರಥಮ ಚಿಕಿತ್ಸೆ ನೀಡಬೇಕು ಅನ್ನೋದನ್ನ ಪ್ರಥಮ ಚಿಕಿತ್ಸೆಯಲ್ಲಿ ತೋರಿಸಿದ್ದಾರೆ. ಇದು ಅಲ್ಲದೆ ಆಸ್ಪತ್ರೆಗೆ ಬರುವ ಮುನ್ನ ಜನಸಾಮಾನ್ಯರು ಭಯಪಡದೆ ಅಕ್ಕಪಕ್ಕದವರ ಸಹಾಯದಿಂದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಬೇಕು ಎಂದು ಹಲವಾರು ರೀತಿಯ ನಿಯಮಗಳನ್ನು ಜನಸಾಮಾನ್ಯರಿಗೆ ತಿಳಿಸಲಾಯಿತು. ಇನ್ನು ಈ ವೇಳೆ ಡಾಕ್ಟರ್ ಅಮಿತ್ ಗುಪ್ತಾ, ಡಾಕ್ಟರ್ ಪ್ರಜ್ವಲ್ ಧನ್ಯಾ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಇದ್ದರು. Bureau report Mounesh Achar, NKS TV4, Challakere.
Sudden ಆಗಿ ತಲೆ ಸುತ್ತ ಬಿದ್ದಿರ್ತಾನೆ. ತಲೆ ಸುತ್ತ ಬಿದ್ದಕ್ಕೆ ಬೇರೆ ಬೇರೆ ಕಾರಣ ಇರ್ತವೆ. ಅವನಿಗೆ ನಿಜವಾಗ್ಲೂ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು ಅಥವಾ ಸನ್ ಸ್ಟ್ರೋಕ್ ಅಂತ ಬಿಸಿಲಿಗೆ ಜಾಸ್ತಿ ಡಿಹೈಡ್ರೇಷನ್ ಅಂದ್ರೆ ನಿರ್ಜಲೀಕರಣ ಆಗಿ ಯಾವಾಗ ಬಿದ್ದೋಗಿರ್ಬೋದು, ಅಥವಾ ಕರೆಂಟ್ ಹೊಡೆದು ಆ ಟೈಮಲ್ಲಿ ಕೂಡ ಸಡನ್ ಆಗಿ ಬಿದ್ದೋಗೋ ಥರ ಇರುತ್ತೆ. ಒಂಥರ ಆಕ್ಸಿಡೆಂಟ್ ಆದಾಗ ಅವರಲ್ಲಿ ಭಯ ಗಾಬರಿಯಾಗಿ ಆ ಟೈಮಲ್ಲಿ ಆಗಿರುತ್ತೆ. ಸೊ ಇಂಥ ಟೈಮಲ್ಲಿ ಏನಾಗಬೇಕು ಅಂತಂದ್ರೆ ನಾವು ಆ ಸಂದರ್ಭದಲ್ಲಿ ಅಲ್ಲಿ ಇದ್ದಾಗ, ಸೊ ಆ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು ಅಂದ್ರೆ ಆ ಬಿದ್ದಿರೋ ಅಂತ ವ್ಯಕ್ತಿನ ಒಂದು ಜಾಗದಲ್ಲಿ ಶಿಫ್ಟ್ ಮಾಡಬೇಕು. ಆ ಜಾಗ ಯಾವ ತರ ಇರಬೇಕು ಅಂದ್ರೆ ಕೆಳಗಡೆ ಗಟ್ಟಿಯಾಗಿರೋಂಥ ಜಾಗ ಆಗಿರ್ಬೇಕು. ಮತ್ತೆ ಇನ್ನೊಂದೇನಂದ್ರೆ ನಾವು ಕೂಡ ಸೇಫ್ ಆಗಿರ್ಬೇಕು. ಈಗ ರೋಡ್ ಸೈಡ್ ಅಲ್ಲಿ ಬಿದ್ದಿದ್ದಾನೆ ಅಂತ ಹೇಳ್ಬಿಟ್ಟು ರೋಡಲ್ಲೇ ಹೋಗಿ ಮಾಡೋಕ್ಕಾಗಲ್ಲ, ಯಾಕಂದ್ರೆ ವೆಹಿಕಲ್ಸ್ ಬರ್ತಾ ಇರ್ತವೆ. ನಾವು ಅವನ್ನ ಕರ್ಕೊಂಬರ್ಬೇಕು, ನಾವು ಸೇಫ್ ಆಗ್ಬೇಕು, ಅವನು ಸೇಫ್ ಆಗ್ಬೇಕು. ಫಸ್ಟ್ ಪೇಷಂಟ್ ಸೇಫ್ಟಿ, ನಮ್ ಸೇಫ್ಟಿ ಎರಡನ್ನೂ ನೋಡ್ಕೊಳ್ಬೇಕು. ಅದೇ ಸರ್ ಹೇಳಿದ್ರು, ಕರೆಂಟ್ ಏನಾದ್ರು ಹೊಡೆದಿತ್ತು ಅಂದ್ರೆ, ಕರೆಂಟ್ ವೈರ್ ಇತ್ತು ಅಂದ್ರೆ ಅದನ್ನ ಕಟ್ಟಿಗೆ ಮುಖಾಂತರ ಆ ಕಡೆ ಸರಿಸಿ ಅವನ್ನ ಸೇಫ್ ಆಗಿರ್ಬೇಕು, ನಾವು ಸೇಫ್ ಆಗಿರ್ಬೇಕು. ನಾವು ಸೇಫ್ ಆಗಿಲ್ಲ ಅಂದ್ರೆ ಅವನ್ನ ಸೇವ್ ಮಾಡಕ್ ನಾವು ನೋಡ್ಕೊಳ್ಬೇಕಾಗತ್ತೆ. ಈ ಸಂದರ್ಭ ನೋಡ್ಕೊಂಡಾಗ ಅವನ್ನ ಮಲಗಿಸ್ಬೇಕು ಎಲ್ಲಿ. ಮತ್ತೆ ಅದೇ ಟೈಮಲ್ಲಿ ನಮ್ಮಲ್ಲಿ ಅವನ್ನ ನೋಡಿ ಬಿದ್ದಿದ್ದಾನೆ ಅಂತಂದಾಗ ಸುತ್ತಮುತ್ತ ಯಾರಾದ್ರೂ ಇದ್ದೀರಾ ಅವ್ರಿಗೆ ನಾವು ಹೆಲ್ಪ್ ಕರಿಬೇಕು. ಇಲ್ಲಿ ಬಿದ್ದಿದ್ದಾನೆ ಬನ್ನಿ ಏನೋ ಆಗಿದೆ ಅಂತಂದು 3-4 ಜನ ಇದ್ದಾಗ ಕರಿಬೇಕು.
ಸೊ ಡೆಮಾನ್ಸ್ಟ್ರೇಷನ್ ಮಾಡ್ತಾರೆ ಈಗ ಹೆಲ್ಪ್ ಮಂಜು ಮಲಗ್ಬಿಡಿ. ಈಗ ನೀವು ಸಿನಾರಿ ನೋಡಿದ್ದೀರಾ, ಸೊ ಈ ತರ ಆಗಿದೆ.
ಮಲಗ್ಬಿಡು. ಈಗ ನೋಡಿದ್ರೆ ಈಗ ಮಲಗ್ತಾ ಇದ್ದಾರೆ, ಬಿದ್ದಿದ್ದಾನೆ ದಾರಿಯಲ್ಲಿ.
ಸೊ ಈಗ
ಸೊ ಈಗ ಬಿದ್ದಿದ್ದಾನೆ, ನಾನೇನ್ ಮಾಡ್ತಾ ಇದ್ದೀನಿ, 4 ಜನ ಕರಿತೀನಿ. 4 ಜನ ಕರೆದಾಗ ಹೋಗಿ ನೋಡ್ತೀನಿ.
ಶಿಫ್ಟ್ ಮಾಡಿ ಸೊ ಆಸ್ಪತ್ರೆ ಅಥವಾ ಎಲ್ಲೇ ಸೀನಿಯಾರಿಟಿ ಇರ್ಬೋದು, ಆದ ತಕ್ಷಣ ಸೊ ನಿಮ್ಮ ಪೇಷಂಟ್ ಇದಾರ ಇಲ್ಲ, ಹೆಸರು ಇದೆ, ನಂಗೆ ಮಂಜು ಅಂತ ಹೆಸರು ಗೊತ್ತು, ನಾನು ಕರಿತೀನಿ.
ಮಂಜು ಅಂತ ಗೊತ್ತಿದ್ರೆ
ಸೊ ಇಲ್ಲ ಅಂದ್ರೆ ಹೆಸರಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಸೊ ಎರಡು ಭುಜಕ್ಕೆ ತಟ್ಟಬೇಕು ನೀವು.
ಸೊ ಇಲ್ಲಿ ನೋಡಿದ ತಕ್ಷಣ ನಾನು ಕರಿತೀನಿ, ಮಂಜು ಮಂಜು ಮಂಜು.
ಹಲೋ ಹಲೋ, ಏನೋ ಹೆಸರೇನಪ್ಪ ನಿಂದು?
ಅವನು ಅಕಸ್ಮಾತ್ ಏನು ಮಾತಾಡ್ಲಿಲ್ಲ, ಏನಿಲ್ಲ, ಮಂಜು ಮಂಜು ಅಂತ ನಾವು ಮಾತಾಡಿಸ್ತೀವಿ.
ಕಣ್ಮುಚ್ಕೋ ಕಣ್ಮುಚ್ಕೋ, ಕರಿಬೇಕು ನೀವು.
ಅವನೇನು ಎದ್ದಾಡ್ಲಿಲ್ಲ.
ಎರಡು ಕಡೆ ಭುಜ ಮತ್ತೆ ಬಿಟ್ಟು ಹಿಂಗೆ ಒಂದ್ಸರಿ ಜೋರಾಗಿ ತಟ್ಟಬೇಕು.
ಅವಾಗ ಜೋರಾಗಿ ತಟ್ಟಿ ಹೇಳ್ತೀವಿ ನಾವು ಅಲ್ಲಿ ಅವನು ಎಚ್ಚರ ಇಲ್ಲ ಅಂತ.
ಸೊ ಅಲ್ಲಿಗೆ ನಿಮ್ಗೆ ಕಾನ್ಸಿಯಸ್ ಇದಾನೋ ಇಲ್ಲ ಅಂತ ಗೊತ್ತಾಗುತ್ತೆ.
ಆಮೇಲೆ ನಾವು ಅವನ ನಾಡಿ ಬಡಿತ ನೋಡ್ಬೇಕು. ನಾಡಿ ಬಡಿತ ನೋಡ್ತೀವಿ. ಅದೇ ನಾಡಿ ಬಡಿತ ಸಿಕ್ಕಿಲ್ಲ ಅಂದ್ರೆ ಇಲ್ಲಿ ಕುತ್ತಿಗೆ ಹತ್ರನೂ ಕೂಡ ಒಂದ್ಸರಿ ನೋಡ್ತೀವಿ. ಜುಗುಲಾರ್ ವೇಣಿ ಕುತ್ತಿಗೆ ಹತ್ರ
ಕೆರೋಟಿಡ್ ಆರ್ಟರಿ ನೋಡ್ಬೇಕು. ಯೂಶಲಿ ರೇಡಿಯಲ್ ಪಲ್ಸ್ ಕೊಲಾಪ್ಸ್ ಆಗಿ ರೇಡಿಯಲ್ ಪಲ್ಸ್ ಚಾನ್ಸಸ್ ಇರಲ್ಲ, ಕೆರೋಟಿಡ್ ಪಲ್ಸೇ ನೋಡ್ಬೇಕು ಮೈನು.
ಇಲ್ಲಿ ನೋಡ್ತೀವಿ. ಇಲ್ಲಿ ಕೂಡ ಇಲ್ಲಿ ನಾಡಿ ಬಡಿತನೂ ಕೂಡ ಕಮ್ಮಿ ಇರುತ್ತೆ. ಈ ತರ ಎಲ್ಲ ಕಮ್ಮಿ ಇದ್ದಾಗ ನಾವು ಕಾಲ್ ಫಾರ್ ಹೆಲ್ಪ್ ಅಂದ್ರೆ ಬೇರೆಯವ್ರ ಸಹಾಯ ತಗೊಳ್ಬೇಕು. ಬೇರೆಯವ್ರ ಸಹಾಯ ತಗೊಂಡು ಬೇಗ ಅವ್ರಿಗೆ ಒಬ್ರು ಇದ್ದಾಗ ಕೂಗ್ಬೇಕು.
ನೀವು ಜೋರಾಗಿ ಕೂಗ್ಬೇಕು, ನೀವು ಜೋರಾಗಿ ಕೂಗ್ಬೇಕು. ಹೆಂಗೆ ಅಂದ್ರೆ ನೋಡಿ ಬನ್ನಿ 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 ಜೋರಾಗಿ ಕೂಗ್ಬೇಕು. ಸೊ ಬನ್ನಿ ಪ್ರಸನ್ನ ಬೇಗ ಬನ್ನಿ, ಆಂಬುಲೆನ್ಸ್ ಇದು ತಗೊಂಬನ್ನಿ, ಏನೋ ಸ್ಟ್ರೆಚರ್ ತಗೊಂಬನ್ನಿ, ಅಥವಾ ಬನ್ನಿ ಬೇಗ ನನಗೆ ಹೆಲ್ಪ್ ಮಾಡಿ ಬನ್ನಿ ಅಂತ ಜೋರಾಗಿ ಕೂಗ್ಬೇಕು.
ಹೋಗಿ ಹೊರಗಡೆ ಇದ್ದಾಗ ಯಾರಾದ್ರೂ ಫೋನ್ ಮಾಡ್ರಿ, 108 ಆಂಬುಲೆನ್ಸ್ಗೆ ಫೋನ್ ಮಾಡ್ರಿ, ಯಾರಿಗಾದ್ರೂ ಫೋನ್ ಮಾಡ್ರಿ ಅಂತ ಒಬ್ರಿಗೆ ಫೋನ್ ಮಾಡಕ್ ಹೇಳ್ಬೇಕು, ಇನ್ನೊಬ್ರು ಸಹಾಯ ತಗೊಳ್ಬೇಕು.
ಸೊ ಇಂಪಾರ್ಟೆಂಟ್ ಸ್ಟೆಪ್ ಅದು.
ಸೊ ಅವನೇನು ಇಲ್ಲಿ ಇದು ಸಿಗ್ತಾ ಇಲ್ಲ, ನಾಡಿ ಬಡಿತ ಸಿಗ್ತಾ ಇಲ್ಲ, ಈ ತರ ಸಿಗ್ತಾ ಇಲ್ಲ, ನಾವು ವಿತಿನ್ 1-2 ನಿಮಿಷ 3 ನಿಮಿಷದೊಳಗೆ ನಾವು ಅವ್ರಿಗೆ ಕಾರ್ಡಿಯೋಪಲ್ಮನರಿ ರಿಸಸಿಟೇಷನ್ CPR ಮಾಡಿದ್ರೆ ಬದುಕೋ ಚಾನ್ಸಸ್ ಇರುತ್ತೆ. ಸೊ ಅವಾಗ ಏನ್ ಮಾಡ್ಬೇಕು ಅಂದ್ರೆ, ಸೊ ಇಷ್ಟು ಮಾಡ್ತೀವಿ, ಇದಾದ್ಮೇಲೆ ಅವ್ರು ಕಾಲ್ ಮಾಡ್ತಾ ಇರ್ತಾರೆ, ನಾವೇನ್ ಮಾಡ್ಬೇಕು, ತಕ್ಷಣನೇ CPR start ಮಾಡಬೇಕು. ಸೊ ಅವನ್ನ ಪೊಸಿಷನ್ ಕರೆಕ್ಟಾಗಿ ಮಲಗಿಸಿದೀವಿ. ಸೊ ಇಲ್ಲಿ ಎದೆ ಮಧ್ಯ ಭಾಗದಲ್ಲಿ ಒಂದು ಬೋನ್ ಇರುತ್ತೆ, ರಿಫಾಸ್ಟರ್ಮ್ ಅಂತ.
ಸೊ ಇದನ್ನ ಸ್ವಲ್ಪ ನೀವು ಪೊಸಿಷನ್ ಆಲ್ಟರ್ ಮಾಡ್ಕೊಳ್ಳಿ, ತಲೆ ಸ್ವಲ್ಪ ಹಿಂದಕ್ಕೆ ಮಾಡಿ ಅಷ್ಟೇ.
ಇಲ್ಲಿ ಸೊ ಇಲ್ಲಿ ಮಧ್ಯದಲ್ಲಿ, ಎದೆ ಮಧ್ಯದಲ್ಲಿ ಇಲ್ಲಿ
ಟೈಮಲ್ಲಿ ಕೆಳಗಡೆ ಫರ್ಮ್ ಇರ್ತಕ್ಕಂಥದ್ದು ಗಟ್ಟಿ ಇರೋ ಸರ್ಫೇಸು ಹೊಲದ ಬದುಗಳಿಗೆ ಹಾಕೋಬೇಕು. ನೀವು ಹೊಲದ ಬದುಗಳಿಗೆ ಹಾಕೊಂಡು ಸ್ವಲ್ಪ ಇಮಿಡಿಯೇಟ್ ಆದ ತಕ್ಷಣ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಟೈಮ್ ಸಿಗೋದು ಸಿಗ್ತಕ್ಕಂಥದ್ದೇ ನಿಮಗೆ ಮ್ಯಾಕ್ಸಿಮಮ್ 3ರಿಂದ 5 ನಿಮಿಷ. ನೀವು ಈ 3-5 ನಿಮಿಷದಲ್ಲಿ ಏನಾದ್ರು ಮಾಡಿದರೆ ಅಷ್ಟೇ ಅವ್ನ ಜೀವ ಉಳಿಯೋಕ್ಕೆ ಸಾಧ್ಯ. ಅದನ್ನ ಎಫೆಕ್ಟಿವ್ ಆಗಿ ಎಷ್ಟು ಬೇಗ ನೀವು ಮಾಡ್ತೀರೋ ಸೊ ಅಷ್ಟು ಅನುಕೂಲ ಆಗುತ್ತೆ. ಈಗ ನೋಡಿದ್ರಿ, ಪೇಷಂಟ್ ಸಿನಾರಿಯೋ ಇತ್ತು, ಎಲ್ಲ ಅವನಿಗೆ ಎಲೆಕ್ಟ್ರಿಕ್ ಶಾಕ್ ಹೊಡಿತು ಅಥವಾ ಮಾರ್ಕೆಟ್ ಹೋಗ್ಬೇಕಾದಾಗ ಹಾರ್ಟ್ ಅಟ್ಯಾಕ್ ಆಯಿತು, ಹೋಗ್ತಿರ್ತಾನೆ, ಮಾತಾಡ್ತಿರ್ತಾನೆ, ಎಲ್ಲ ನೋಡಿದ್ರೆ ಟಿವಿಲಿ. ಹಾಸನ ಇನ್ಸಿಡೆಂಟ್ಸ್ ತುಂಬ ನೋಡಿದಿರಾ, ನಮ್ಮ ಡಿಸ್ಟ್ರಿಕ್ಟ್ಸಲ್ಲೂ ನೋಡಿದಿರಾ. ಎಷ್ಟೆಷ್ಟು ಯಂಗ್ ಯಂಗ್ ಪೇಷಂಟ್ಸು ಇದ್ದಕ್ಕಿದ್ದಂಗೆ ಹೋಗ್ತಾ ಇರ್ತಾನೆ, ಮಾತಾಡ್ತಿರ್ತಾನೆ, ಜಿಮ್ ಮಾಡ್ತಾ ಇರ್ತಾನೆ, ಎಷ್ಟು ಹೆಲ್ತಿಯನೋ, ಒಂದು ಆಲ್ಕೋಹಾಲ್ ಕುಡಿಯಲ್ಲ, ಬೀಡಿ ಸೇದಲ್ಲ, ಇಷ್ಟೆಲ್ಲ ಪ್ರಾಬ್ಲಮ್ ಏನು ಇಲ್ಲದೆ ಇದ್ದಾನೋ ಇದಕ್ಕಿದ್ದಂಗೆ ಸತ್ತೋಗ್ತಾನೆ. ಇದ್ದಕ್ಕಿದ್ದಂಗೆ ಹೋಗ್ತಿರ್ತಾನೆ, ಮಾತಾಡ್ತಿರ್ತಾನೆ, ಬಿದ್ದುಬಿಡ್ತಾನೆ. ಅಂತ ಟೈಮಲ್ಲಿ ಮಾರ್ಕೆಟ್ಲಿ ಹೋಗ್ತೀರಾ, ಅವ್ನು ಏನು ಮಾಡಬೇಕು ಅಂತ ಟೈಮಲ್ಲಿ ನೀವು ಆರಾಮಾಗಿ ಕೆಳಗಡೆ ಮಲಗಿಸ್ಕೊಳ್ಳಿ. ಮಲಗಿಸ್ಕೊಂಡು ಉಳಿದ ಸ್ಟೆಪ್ಸನ್ನು ಇವ್ರು ಹೇಳ್ಕೊಡ್ತಾರೆ. ಅವ್ರಿಗೆ ಕಾಣೋ ಥರ ಇದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಅದೇ ನಂಗೆ.